ಹಲೋ ವ್ಯೂವರ್ಸ್, ಸಾಮಾನ್ಯವಾಗಿ ನಾವು ಹೊಸದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಮೊದಲು ನಮ್ಮಲ್ಲಿ ಬೇಡವಾಗಿ ಇರೋ ಅಂತಹ, ಸ್ಟೋರ್ ಆಗಿರೋ ಅಂತಹ ಅನ್ವಾಂಟೆಡ್ ಎನರ್ಜೀಸ್ನ ನಮ್ಮ ಮೈಂಡ್, ಬಾಡಿ, ಸ್ಪಿರಿಟಿಂದ ನಾವು ರಿಲೀಸ್ ಮಾಡಬೇಕು. ಆಗ ನಮಗೇನು ಬೇಕು ಬಹಳ ಸುಲಭವಾಗಿ ನಾವು ಅದನ್ನು ಮ್ಯಾನಿಫೆಸ್ಟ್ ಮಾಡಬಹುದು. ಸೊ ತುಂಬ ರಿಚುವಲ್ಸ್ ಇದೆ. ಅದರಲ್ಲಿ ಈಗ ನಾನು ಹೇಳಕ್ಕೆ ಹೊರಟಿರೋ ಅಂತಹ ಈ ರಿಚುವಲು ಬಹಳ ಈಸಿ ಮತ್ತು ನಿಮಗೆ ಬಹಳ ಬೇಗ ರಿಸಲ್ಟನ್ನು ಕೊಡುತ್ತೆ. ಏನಪ್ಪ ಅಂದರೆ, ಒಂದು ಫುಲ್ ನಿಂಬೆಹಣ್ಣು ತೊಗೊಳ್ಳಿ, ಉಣ್ ಗುಂಡನೆಯ ನಿಂಬೆಹಣ್ಣು, ಅದು ಹಚ್ಚಿರಬಾರ್ದು. ಅದನ್ನು ನಿಮ್ಮ ಕೈಗೆ ಉಜ್ಜುತ್ತಾ, ನಿಮ್ಮ ಬೆರಳುಗಳು ನಿಮ್ಮ ಕೈಗೆ ಉಜ್ಜುತ್ತಾ ನಿಮ್ಮ ಉದ್ಯೋಗ, ಹಣಕಾಸು, ಸಂಬಂಧ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಸಮಸ್ಯೆಗಳಿದೆ ಮತ್ತು ಎಮೋಷನ್ಸ್ ಇದೆ, ಅದನ್ನೆಲ್ಲ ನಾನು ನನ್ನ ಮೈಂಡ್, ಬಾಡಿ, ಸ್ಪಿರಿಟಿಂದ ರಿಲೀಸ್ ಮಾಡ್ತಾ ಇದ್ದೀನಿ. ಹಣಕಾಸಿನ ವಿಚಾರದಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ಹೇಳ್ಕೊಳ್ಳಿ. ದುಡ್ಡು ನಿಲ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಬರ್ತಾ ಇದೆ ಖರ್ಚಾಗ್ತಾ ಇದೆ, ಸಾಲ ಹೆಚ್ಚಾಗ್ತಾ ಇದೆ, ಸಂಪಾದನೆ ಆಗ್ತಾ ಇಲ್ಲ, ನಿಮಗೆ ಬೇಕಾದಂತಹ ಉದ್ಯೋಗ ಸಿಗ್ತಾ ಇಲ್ಲ, ಸಂಬಂಧದಲ್ಲಿ ಸದಾ ಕಿರಿಕಿರಿ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಗಂಡ ಹೆಂಡತಿ, ಅಮ್ಮ ಮಕ್ಕಳು, ಅಪ್ಪ ಮಕ್ಕಳು ಸದಾ ಜಗಳ, ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ, ಸ್ಯಾಲ್ರಿ ಹೈಕ್ ಆಗ್ತಾ ಇಲ್ಲ, ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಮಂಡಿ ನೋವಿದೆ, ಕೂದಲು ಉದುರ್ತಾ ಇದೆ, ಸ್ಕಿನ್ನಲ್ಲಿ ಪಿಂಪಲ್ಸ್ ಇದೆ, ಪಿಗ್ಮೆಂಟೇಷನ್ ಇದೆ, ದಪ್ಪ ಆಗ್ತಾ ಇದ್ದೀವಿ. ಸೊ ಇದೆಲ್ಲದಕ್ಕೂ ಏನೇನೆಲ್ಲ ನಿಮಗೆ ಸಮಸ್ಯೆಗಳಿದೆ, ಅದರಿಂದ ಏನೇನೆಲ್ಲ ಇಮೋಷನ್ಸ್ ಬರ್ತಾ ಇದೆ, ಅದನ್ನೆಲ್ಲ ನಾನು ಈ ನಿಂಬೆಹಣ್ಣಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ನಿಂಬೆಹಣ್ಣನ್ನು ನಿಮ್ಮ ಎರಡೂ ಕೈಗಳಿಗೆ ಉಜ್ಜಿ, ಅದರ ಜೊತೆಗೆ "I am sorry, please forgive me, thank you, I love you" ಅಂತ ಹತ್ತು ಹನ್ನೊಂದು ಬಾರಿ ಹೇಳಿ ಎರಡು ಕೈಗೂ. ಸೊ ಈಗ ಇದೆಲ್ಲ ಮುಗಿದ್ಮೇಲೆ ನಿಮಗೆ ಬೇಡದೇ ಇರೋ ಅಂತಹ ಎಮೋಷನ್ಸ್ ಎಲ್ಲ ನಿಂಬೆಹಣ್ಣಿಗೆ ಟ್ರಾನ್ಸ್ಫರ್ ಆಗಿದೆ. ಅದನ್ನು ಒಂದು ಕವರ್ಗೆ ಕಟ್ಟಿ ಅದನ್ನು ನಿಮ್ಮಿಂದ ದೂರ ದೂರ ತೊಗೊಂಡು ಹೋಗಿ ಎಸೆದು ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಳ್ಳಿ. ಸೊ ನೀವು ಇದನ್ನು ಮಾಡಿದ ತಕ್ಷಣವೇ ತುಂಬ ಫ್ರೆಶ್ ಆಗಿ ಫೀಲ್ ಮಾಡ್ತೀರಾ. ಸೊ ನಿಮಗೆ ಈ ರಿಚುವಲ್ ಇಷ್ಟ ಆಗಿದರೆ, ಹೆಲ್ಪ್ಫುಲ್ ಅಂತ ಅನಿಸಿದ್ರೆ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ. ಅವಶ್ಯಕತೆ ಇರೋರಿಗೆ ಮೂರು ಜನಕ್ಕೆ ಇದನ್ನು ಕಳಿಸ್ಕೊಡಿ. ಯಾರ್ಯಾರಿಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇಂತಹ ಇನ್ನೂ ಅನೇಕ ತುಂಬ ಯೂಸ್ಫುಲ್ ಆದಂತಹ, ಈಸಿ ಆದಂತಹ ರೆಮಿಡೀಸ್ನ ನಾನು ಶೇರ್ ಮಾಡ್ತೀನಿ. ಸೊ ಲೈಕ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you for watching.